ಘನ ಸರ್ಕಾರದ ಒಂದು ಆದೇಶದ ಮೇರೆಗೆ ಬಿ ಖಾತಾ Andolana ಮತ್ತೆ ಇ ಆಸ್ತಿ Andolana ನಾವು ಅತ್ಯಂತ ವೇಗದ ಒಂದು ರೀತಿಯಲ್ಲಿ ಚುರುಕುಗೊಂಡಿದ್ದೇವೆ. ಕಳೆದ 2 ತಿಂಗಳಲ್ಲಿ ನಾವು 10,000ಕ್ಕಿಂತ ಜಾಸ್ತಿ ಈ ಆಸ್ತಿಗಳನ್ನ ಜನರಿಗೆ ಹಂಚಿದ್ದೇವೆ. ನಾವು ಅಧಿಕೃತ ಮತ್ತೆ ಅನಧಿಕೃತ ಆಸ್ತಿ ಎ ಖಾತಾ ಮತ್ತು ಬಿ ಖಾತಾ ಅಂತ ಏನಿದೆ, ಅದಕ್ಕೆ ಕೊಡಬೇಕಾಗಿರುವ ಒಂದು ದಾಖಲಾತಿ ನಿಮ್ಮೆಲ್ಲರಿಗೆ ಗೊತ್ತಾಗಿದೆ. ಜಾಸ್ತಿ ಏನು ಕೊಡಬೇಕಾಗಿರಲ್ಲ. ನಿಮ್ಮ ಫೋಟೋ, ನಿಮ್ಮ ಮನೆಯ ಫೋಟೋ, ನಿಮ್ಮ ID card, ನಿಮ್ಮ ಡೀಡ್ ಏನು ಮೂಲ ನಿಮ್ಮ ಆಸ್ತಿಯ ವಿವರ ಇರ್ತದೆ, ಅದು EC ಕೊಡಬೇಕಾಗಿತ್ತು. ಈಗ ಇಂಟರ್ಫೇಸ್ ಮಾಡಿದ್ರೆ ECನೂ ಕೊಡಬಾರ್ದು, ಕೊಡೋದು ಬೇಕಾಗಿರಲ್ಲ. ಅದು ಇಂಟರ್ಫೇಸ್ ಆದ ತಕ್ಷಣ ನಿಮಗೆ EC ನಾವು ಕೇಳಲ್ಲ. ಮತ್ತೆ ಅದನ್ನ ಬಿಟ್ಟು ಈ ಆಸ್ತಿ ಎ ಖಾತೆಗೆ UDA plan ಬೇಕು, ಬಿ ಖಾತೆಗೆ ಅದು ಪ್ಲಾನ್ ಬೇಕಾಗಿಲ್ಲ. ಇಷ್ಟೇ ನಾವು ಕೇಳಿದ್ವಿ, ಇದಕ್ಕಿಂತ ಜಾಸ್ತಿ ಯಾವುದು ಕೇಳಿಲ್ಲ. ಈ ಒಂದು ಸನ್ನಿವೇಶ ಇದ್ದಾಗ ನಾವು ಅತ್ಯಂತ ವೇಗವಾಗಿ ವಿದಿನ್ 7 ಡೇಸ್ ಈ ಆಸ್ತಿ ಅರ್ಜಿ ಬಂದಾಗ ಜನರಿಗೆ ಈ ಆಸ್ತಿ ಮುಟ್ಟಿಸ್ಬೇಕು, ಅವರಿಗೆ ಮನೆ ಬಾಗಿಲಿಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ಪಾಲಿಕೆಯ ವಲಯ ಕಚೇರಿಗಳಲ್ಲಿ ಕ್ರಿಯೆ ನಡೆದಿದೆ. ವಲಯ ಕಚೇರಿ 7, 8, 9ರಲ್ಲಿ ಮಾನ್ಯ ಶಾಸಕರ ತುಂಬಾ ಸಹಯೋಗ ನಮ್ಮ ಒಂದು ಕಚೇರಿಗಳಿಗೆ ಸಿಕ್ಕಿದೆ. ಯಾಕಂದ್ರೆ ಜನರನ್ನ ಮೊಬಿಲೈಸ್ ಮಾಡಬೇಕು, ಡಾಕ್ಯುಮೆಂಟ್ಸ್ ನಾವು ಪಡ್ಕೋಬೇಕು. ಅಷ್ಟೇ ವೇಗದಲ್ಲಿ ನಾವು ಅತ್ಯಂತ ಜಾಸ್ತಿ ಜನರಿಗೆ ಕೊಡಬೇಕಾದ್ರೆ ಆ ಮೊಬಿಲೈಸೇಷನ್ಗೆ ನಮಗೆ ಸಹಕಾರ ಬೇಕಾಗುತ್ತೆ. ಅವರು ನಿಮ್ಗೆ ಕೊಟ್ಟಿರುವ ನಿರ್ದೇಶನ ಪೈಕಿ ನಮಗೆ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಆಗಿರಲಿ ಅಥವಾ ವಿವಿಧ ಸಂಘ ಸಂಘಟನೆಯವರಾಗಿರಲಿ ನಮ್ಮ ಕರೆಯನ್ನ ಸ್ವೀಕರಿಸಿ ನಮಗೆ ಸಹಕಾರವನ್ನು ಮಾಡಿರ್ತಾರೆ. ಈ ಒಂದು ಸಭೆಯ ಒಂದು ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕಾಗುತ್ತೆ. ಮತ್ತೆ ನಮ್ಮ ಈ 3 ಝೋನ್ಗಳಲ್ಲಿ ಸರ್ ಈಗಾಗಲೇ 54,217 ಅಧಿಕೃತ ಆಸ್ತಿಗಳಿದ್ದು, ಅದರ ಪೈಕಿ 10,791 ಆಸ್ತಿಗಳಿಗೆ ನಾವು ಈ ಖಾತಾನ ನೀಡಿದ್ದೇವೆ. ನಾವು ಹೋಗ್ತಾ ಇರುವ ಸ್ಪೀಡ್ಗೆ sir within 18 months will be able to achieve our target. ನಾವು ಈ ಸ್ಪೀಡ್ಗೆ ಏನು ಹೋಗ್ತಾ ಇದ್ದೀವಿ ಆ ಸ್ಪೀಡ್ ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ ಪ್ರತಿ ತಿಂಗಳು 6,000 ಆಗಬೇಕು ಅಂತ. ಪ್ರಾರಂಭಿಕ ಅವರು ಸ್ವಲ್ಪ ಫ್ರಿಕ್ಷನ್ ಘರ್ಷಣೆ ಇತ್ತು, ಅದನ್ನ ಅವರು ನಿವಾರಿಸಿ ಅವರಿಗೆ ಸಮಸ್ಯೆ ಇತ್ತು, ಪ್ರಿಂಟರ್ ಕೊಡೋದು ಸಮಸ್ಯೆ, ಡಾಟಾ ಎಂಟ್ರಿ ಆಫೀಸರ್ ಕೊಡೋದು ಸಮಸ್ಯೆ, ಅದನ್ನ ನಾವು ಬಗೆಹರಿಸಿದ್ದೀವಿ. ಈಗ ಅವರು ನಮ್ಮ ಕೇಂದ್ರ ಕಚೇರಿಯ ಕರೆಗೂ ಕೂಡ ಸ್ವೀಕರಿಸಿದ್ದಾರೆ. ಜನರಿಗೆ ಅವರ ಮಾಲೀಕತ್ವದ ಈ ಆಸ್ತಿ ನಾವು ಪತ್ರ ಕೊಡಬೇಕಾಗಿದೆ, ಅಧಿಕೃತವಾಗಿ ನಾವು ಕೊಡ್ತಾ ಇದ್ದೀವಿ ಸರ್. ಅದೇ ಪೈಕಿ ಈಗ ಅನಧಿಕೃತ ಆಸ್ತಿಗಳು 16,652 ಆಸ್ತಿಗಳಿದ್ದು, ಅದಕ್ಕೆ ಡೀಡ್ ಹೊಂದಿರುವ ಆಸ್ತಿಗಳು ನಮಗೆ ಸುಮಾರು ಈ 3 ವಲಯಗಳಲ್ಲಿ 1,500 ಚಿಲ್ಲರೆ ಆಸ್ತಿಗಳು ಸಿಕ್ಕಿದ್ವು. ಅದರ ಪೈಕಿ ನಾವು 467 ಆಸ್ತಿ ಪೈಕಿ ಬಿ ಖಾತಾ ಕೂಡ ಅವರಿಗೆ ಕೊಟ್ಟಿದ್ದೇವೆ. ಬಿ ಖಾತಾ ಮೇ 10ರ ಒಳಗಡೆ ಯಾರ್ಯಾರು ನಮಗೆ ಬರ್ತಾರೆ ಅವರನ್ನು ಔಟ್ ಬದಲಿಗೆ ನಾವೇನು ಐಡೆಂಟಿಫೈ ಮಾಡಿದ್ದೀವಿ.
ನಾವು UPR ಡೇಟಾನು ತಗೊಂಡಿದ್ದೀವಿ ಸರ್. ನಾವು ಮತ್ತೆ ಫೀಲ್ಡ್ ವಿಸಿಟ್ ನಮ್ಮವರು ಮಾಡಿದ್ದಾರೆ. ಜೊತೆಗೆ ನಾವು ಎಲ್ಲ ವಲಯ ಕಚೇರಿಗಳಲ್ಲಿ ಇದನ್ನ ತುಂಬಾ ಪ್ರಚಾರ ಕೂಡ ಮಾಡಿದ್ದೀವಿ. ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಹತ್ರ ಹೋಗಿ ಅವರಿಂದ ಈ ತರ Andolana ಮಾಡಿಕೊಂಡು ಅವ್ರ ಮೂಲಕ ಜನರಿಗೆ ಗೊತ್ತಾಗುವ ರೀತಿಯಲ್ಲಿ ಕೂಡ ನಾವು ಎಲ್ಲ ವಲಯಗಳಲ್ಲಿ ಮಾಡ್ತಾ ಇದ್ದೀವಿ ಸರ್. ಈ ಒಂದು ಚಿಕ್ಕ ನೋಟ ತಮ್ಮ ಸಮಕ್ಷಮದಲ್ಲಿ ನಾನು ಇಡಬೇಕು ಅಂತ ಬಯಸಿದ್ದು. ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಕೋರ್ಕೊಳ್ಳೋದೇನಂತಂದ್ರೆ, ಈ ಖಾತೆಗಳು ನಮಗೆ ಕೊಡ್ಲಿಕ್ಕೆ ಆಧಾರ ಆಗಬೇಕಾದ್ರೆ ನಾವು ನಮಗೆ ಅಪ್ಲಿಕೇಶನ್ಸ್ ಬರಬೇಕಾಗುತ್ತೆ. ಅದಕ್ಕಾಗಿ ಇದಕ್ಕಾಗಿ ವ್ಯಾಪಕವಾಗಿ ಪ್ರಚಾರ ಆಗಬೇಕು ಅಂತ ತಮ್ಮಲ್ಲಿ ಮನವಿ. ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ತೀನಿ, ತಮ್ಮ ಆಗಸ್ಟ್ ಆಫೀಸಿಂದ ನಮಗೆ.